ಸಮಸ್ಯೆ ಬಗೆಹರಿಸಿ, ಇಲ್ಲದಿದ್ದರೆ ಒಂದು ತೊಟ್ಟು ವಿಷ ಕೊಡಿ ಎಂದು ಗ್ರಾಮವನ್ನೇ ತೊರೆಯಲು ಮುಂದಾಗಿದ್ದ ಗ್ರಾಮಸ್ಥರಿಗೆ ನಂಜನಗೂಡು ತಹಶೀಲ್ದಾರ್ ಶಿವಕುಮಾರ್ ಕಾಸ್ನೂರು ಅಭಯ ನೀಡಿದ್ದಾರೆ. ಇದು ನ್ಯೂಸ್ ಕರ್ನಾಟಕ ವರದಿಯ ಬಿಗ್ ಇಂಪ್ಯಾಕ್ಟ್ ಆಗಿದೆ. ಹೌದು, ನಂಜನಗೂಡು ತಾಲೂಕಿನ ದೇವರಾಯಶೆಟ್ಟಿಪುರ ಗ್ರಾಮದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಮೂಲಭೂತ ಸೌಕರ್ಯಗಳಿಲ್ಲದೆ ಮಳೆ ಬಂದರೆ ಮನೆಗಳಿಗೆ ನೀರು ನುಗ್ಗುತ್ತಿತ್ತು. ಕೊಳಚೆ ನೀರು ರಸ್ತೆಯಲ್ಲೇ ಹರಿಯುತ್ತಿತ್ತು. ಸಾಂಕ್ರಾಮಿಕ ರೋಗಗಳು ಕೂಡ ಬರುತ್ತಿತ್ತು. ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲ. ಗ್ರಾಮಸ್ಥರು ಓಡಾಡಲು ರಸ್ತೆ ಇಲ್ಲ. ಇದ್ದ ರಸ್ತೆಯನ್ನು ಪ್ರಭಾವಿ ವ್ಯಕ್ತಿಯೊಬ್ಬ ರಸ್ತೆಯನ್ನೇ ಬಂದ್ ಮಾಡಿ ಗ್ರಾಮಸ್ಥರಿಗೆ ತೊಂದರೆ ನೀಡುತ್ತಿದ್ದ ಮತ್ತು ಸ್ವತಃ ಗ್ರಾಮಸ್ಥರೇ ಚರಂಡಿ ನಿರ್ಮಾಣಕ್ಕೆ ಮುಂದಾಗಿದ್ರು. ರಸ್ತೆ ಸಮಸ್ಯೆ ಬಗೆಹರಿಸದೇ ಇದ್ದಲ್ಲಿ ಗ್ರಾಮವನ್ನೇ ತೊರೆದು ಕುಟುಂಬ ಸಮೇತ ತಾಲೂಕು ಕಚೇರಿಗೆ ಬಂದು ಉಗ್ರ ಹೋರಾಟ ನಡೆಸಲಾಗುತ್ತದೆ ಎಂದು ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ರು. ಈ ಬಗ್ಗೆ ನ್ಯೂಸ್ ಕರ್ನಾಟಕದಲ್ಲಿ ವರದಿಯನ್ನು ಪ್ರಸಾರ ಮಾಡಲಾಗಿತ್ತು. ಇದರಿಂದ ಎಚ್ಚೆತ್ತುಕೊಂಡ ತಾಲೂಕು ಆಡಳಿತ ಅಧಿಕಾರಿಗಳ ಸಮೇತ ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಮಾಡಿ ನಿಮ್ ನೋಡ್ಲಿ ಅಂತ ಮಾಡಿದ್ರು.
ಡ್ರೈನೇಜ್ ಮಾಡಿದ್ರೆ ಮೇಲೆ ಕಾಂಕ್ರೀಟ್ ಹಾಕ್ಬೇಕು.
ಆಯ್ತು, ಎಷ್ಟು ಎಷ್ಟು ಮನೆಗಳಿದೆ?
ಇಲ್ಲಿ
ಇದರಲ್ಲಿ ಚರಂಡಿಗೆ ಪಿ ಡಿ ಅವ್ರದ್ದು ಅನುದಾನ ಏನಾರ
ಗ್ರಾಮ ಪಂಚಾಯತಿ ಅನುದಾನ.
ಸರ್, ಓಕೆ, ನಾನು ಇದು ಮಾಡ್ತೀನಿ ಫೈನಾನ್ಸ್ಲೇ ಮಾಡ್ತಿದ್ದೆ, ಹೇಳಿದ್ದೀನಿ.
ಮಾಡಿಸ್ತೀರಾ? ಅದು ಯಾವಾಗ ತನ ಅಂದ್ರೆ ಇನ್ ಕೇಸ್ ಈ ಮಳೆಗಾಲ ಮುಗಿದ ನಂತರನೇ ಆಗ್ತದೆ.
ಹೌದು ಸರ್, ಬರುತ್ತೆ ಇನ್ನೊಂದು.
ಈಗ ಆಲ್ರೆಡಿ
ಏನಿಲ್ವಾ?
ಮಾಡ್ತೀನಿ, ಸಾಹೇಬ್ರ ಜೊತೆ ಇದ್ದೀನಿ.
ಸರಿ, ಆಯ್ತು. ಅದು ಸಪ್ರೇಟ್ ಆಗಿ ಸೊ ಅದ್ರದ್ದೆಲ್ಲ ಎಸ್ಟಿಮೇಷನ್ ಮತ್ತೆ ಅದ್ರದ್ದು.
ಆದ್ರೆ ಅವ್ರು ಕರ್ತೀನಿ ಮನುಷ್ಯಗೆ ಕರೀರಿ ನಮ್ಮ ಹೇಳ
ಅದೆಲ್ಲ ಎಸ್ಟಿಮೇಟ್ ಮಾಡಿಸ್ತೀವಿ ಸರ್. ಕಾಂಟ್ರಾಕ್ಟರ್ ಒಬ್ರು ಕಾಂಟ್ರಾಕ್ಟರ್ ಬಂದು.
ಸರಿ, ಅಲ್ಲಿಂದ ಅಲ್ಲಿಂದ ಎಲ್ಲಿ ಕನೆಕ್ಷನ್ ಕೊಡಬೇಕು ಅಂತ ಬನ್ನಿ.
ಲಕ್ಷ್ಮಕ್ಕ ಕರಿಯೋಣ.